ರೋಗ ಇರ್ಲಾರ್ದ ಅಂತೂ ಬೆಳೆ ಬೆಳ್ಕೊಳಕ್ ಆಗಲ್ಲ ಸರ್. ಅದು ಪೂರ್ಣ ರೋಗ ವಾಸಿ ಆಗುತ್ತೆ ಅನ್ನೋದು ತುಂಬಾ ದೊಡ್ಡ ತಪ್ಪು ಸರ್.
ಹೌದು.
ಅದು ರೋಗ ನಿರಂತರವಾಗಿ ಇರೋದು ಇರೋದೇ ಸರ್ ಅದು.
ಹ್ಮ್ ಹ್ಮ್ ಹೌದು
ಸರ್ ರೋಗ ಇರ್ಲಾರ್ದೆ ಬೆಳೆಯಕ್ ಆಗಲ್ಲ, ರೋಗ ಇರೋದು ಇರೋದೇ ಅದು.
ಹೌದು.
ಇದು ತರಕಾರಿ ಬೆಳೆಯೋದ್ರಿಂದ ನಮ್ಗೆ ಆದಾಯ ಸಿಗಲ್ಲ ಸರ್. ಅದು ನಾವು ಮಾರುಕಟ್ಟೆಗೆ ರೇಟು ಸಿಗಲ್ಲ ಸರ್.
ಅಂದ್ರೆ
ಪೂರ್ತಿ ಹೊಲ ಖಾಲಿ ಇರೋದು ಖಾಲಿ ಅಲ್ಲ ಸರ್, ಇದ್ದಿದ್ದ ಜಾಗ ಖಾಲಿ ಇರೋದನ್ನ ಫಿಲಪ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್. ಈಗ ಇದನ್ನ ನಾನು ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್? ಈಗ ನೀರಿಂದ ಆಗಿರ್ಬೋದು, ಇಲ್ಲಿ ಅಂತೂ ನೀವೇನು ಗೊಬ್ಬರ ಏನೂ ಹಾಕಲ್ಲ, ಏನೂ ಹಾಕಲ್ಲ.
ಸರ್
ಈಗ ನೀರಿನ ವ್ಯವಸ್ಥೆ ನಾನು ಯಾವ ತರ ಮಾಡ್ಕೊಂಡು ಹೋಗ್ಬೇಕು?
ಹಾ ಹಾ
ಡ್ರಿಪ್ಪು ಬೆಟರ್ ಅದು ನೀವು ಇದನ್ನ ರೈನ್ ಇರಿಗೇಷನ್ ಮಾಡ್ಕೊಂಡಿದ್ದೀರಾ?
ಸರ್ ಈ ಮೆಥ ಸರ್ ಈ ಮೆಥಡಿಗೆ ರೇನ್ ಪೈಪ್ ಭಾಳ ತುಂಬಾ ಮೆಥಡ್ ಸರ್ ಅದು.
ಹಾ. ಹ್ಮ್ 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 ಹ್ಮ್
ಇಲ್ಲಿಂದ ಏನಾಗುತ್ತೆ ಅಂದ್ರೆ ಸರ್, ಇಲ್ಲಿ ಇದನ್ನ ಸ್ಟಾ ಅಲ್ಲಿ ಮುಂದೆ ತೋರಿಸ್ತೀನಿ ಸರ್, ಸ್ಟಾರ್ಟ್ ಮಾಡಿದ್ದೀನಿ.
ಹಾ ಹಾ.
ಇಲ್ಲಿಂದ ಈ ಕಡೆಗೆ ಒಂದು ಎರಡು ಎರಡೂವರೆ ಫೀಟ್ ಬಂದ್ರೆ ಇದು ಕವರ್ ಆಗಿಬಿಡುತ್ತೆ.
ಹೌದು.
ಈ ಕಡೆಯಿಂದ ಎರಡು ಎರಡೂವರೆ ಫೀಟ್ ಇದಾಯ್ತು ಅನ್ನಪ್ಪ ಅಂದ್ರೆ ಈ ಕಡೆ ಒಂದು ಎರಡೂವರೆ ಫೀಟ್, ಈ ಕಡೆ ಒಂದು ಎರಡೂವರೆ ಫೀಟ್.
ಅಂದ್ರೆ ನಾಲ್ಕು ಅಡಿ ಕವರ್ ಆಗುತ್ತೆ ಸರ್.
ನಾ ಇದನ್ನ ಸ್ಪೀಡ್ ಜಾಸ್ತಿ ಮಾಡಿದ್ವಿ ಅಂದ್ರೆ ಐದು ಆರು ಫೀಟನ್ನು ಕವರ್ ಮಾಡ್ಬೋದು ಸರ್.
ಓಕೆ ಓಕೆ
ವಾಲ್ ಕಡಿಮೆ ಮಾಡ್ಕೊಂಡ್ರೆ ಸ್ಪೀಡ್ ಜಾಸ್ತಿ ಆಗುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದರಿದ್ರು ಅನ್ನಪ್ಪ ಅಂದ್ರೆ ನಾವು ಈ ಕಡೆ ಒಂದು ಮೂರುವರೆ ಫೀಟ್, ಈ ಕಡೆ ಒಂದು ಮೂರುವರೆ ಫೀಟ್, ಹೈಯೆಸ್ಟ್ ಏಳು ಫೀಟ್ ಕವರ್ ಮಾಡ್ಬೋದು ಸರ್ ಇದನ್ನ.
ಹ್ಮ್ ಹ್ಮ್
ನಾರ್ಮಲ್ ಸ್ಪೀಡ್ ಇಟ್ವಿ ಏನಪ್ಪ ಅಂದ್ರೆ ಈ ಮೆಥಡ್ ಮಾಡಿದ್ವಿ ಏನಪ್ಪ ಅಂದ್ರೆ ಸರ್ ನಾವು ಜಾಸ್ತಿ ಏನು ಕೊಡೋದು ಬೇಕಾಗಿಲ್ಲ ಸರ್ ಅಂತ.
ಈಗ ಈ ವಿಡಿಯೋ ನೋಡಾದ್ಮೇಲೆ ಕೇಳ್ಬೋದು ಸರ್, ಇಷ್ಟೆಲ್ಲ ಮಾಡ್ಕೊಂಡಿದ್ರಲ್ಲ, ಆ, ರೋಗಗಳು ಯಾವ ತರ ಬರ್ತವೆ, ನಾನು ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಕೋಬೇಕು ಅಂತ?
ಸರ್ ಒಳ್ಳೆ ಪ್ರಶ್ನೆ ಸರ್.
ಹಾ.
ಸರ್ ರೋಗ ಅನ್ನೋದ್ರ ಬಗ್ಗೆ ನನ್ನ ಅಭಿಪ್ರಾಯದಲ್ಲಿ ರೋಗ ನಾವು ಎಲ್ಲಿವರೆಗೆ ಪೀಕ್ ಮಾಡ್ತೀವಿ ಅದು ನಮ್ಮ ಜೊತೆಗೆ ಇರೋದೇ ಸರ್ ಅದು.
ಹಾ. ಹ್ಮ್
ರೋಗ ಇರ್ಲಾರ್ದ ಅಂತೂ ಬೆಳೆ ಬೆಳ್ಕೊಳಕ್ ಆಗಲ್ಲ ಸರ್ ಅದು.
ಹೌದು.
ನಾವು ಅದನ್ನ ಯಾವುದೇ ನಾವು ರಾಸಾಯನಿಕ ರೀತಿ ಒಳಗರಾಗ್ಲಿ ಅಥವಾ ನಾನು ರಾಸಾಯನಿಕವಾಗಿನೂ ಕೃಷಿ ಮಾಡಿದ್ದೀನಿ ಸರ್ ಒಂದು ಏಳೆಂಟು ವರ್ಷ.
ಹಾ ಹಾ
ನಾವು ರಾಸಾಯನಿಕವಾಗಿ ಅದನ್ನು ಬಳಕೆ ಮಾಡಿದ್ರು ಅಷ್ಟೇ, ಸಾವಯವದ ರೀತಿ ಒಳಗಿನೂ ಬಳಕೆ ಮಾಡ್ಕೊಂಡ್ರು ಅಷ್ಟೇ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ತಾತ್ಕಾಲಿಕವಾಗಿ ನಿಯಂತ್ರಣ ಮಾಡ್ಬೋದು, ನಾಶ ಮಾಡೋಕ್ಕಾಗಲ್ಲ ಸರ್ ಅದನ್ನ.
ಹೌದೌದೌದು.
ಆಮೇಲೆ ರಾಸಾಯನಿಕವಾಗಿ ನಾವು ಅದನ್ನ ಉಪಯೋಗ ಮಾಡೋದು ಬಹಳ ತಪ್ಪು ಸರ್ ಅದು.
ಹ್ಮ್
ಇನ್ನ ನಾವು ಸಾವಯವ ಪದ್ಧತಿ ಒಳಗ ನಮ್ಮಲ್ಲಿ ಬೇರೆ ಬೇರೆ ಬೇವಿನ ಕಷಾಯ ಅಂತ ಇರುತ್ತೆ ಸರ್. ಆಮೇಲೆ ನಮ್ದು ಜೀವಾಮೃತ ಇದು ಬರುತ್ತೆ, ಜೀವಾಮೃತ ಅಂತ ಇರುತ್ತೆ, ದಶಪರ್ಣಿ ಅಂತ ಇರುತ್ತೆ, ನೀಮಾಸ್ತ್ರ ಅಂತ ಇರುತ್ತೆ. ಅವನ್ನೆಲ್ಲವನ್ನೂ ನಾವು ಸ್ಪ್ರೇ ಮಾಡೋದ್ರಿಂದ ನಿಯಂತ್ರಣ ಮಾಡ್ಬೋದು ಸರ್.
ಹ್ಮ್
ಒಂದು ನನ್ನ ಸ್ವಂತ ಅನುಭವದ ಮೇಲೆ ಈ ಮೆಥಡ್ ಮಾಡಿದ ಮೇಲೆ ಸರ್, ರೋಗನ ನಿಯಂತ್ರಣ ಮಾಡೋದಕ್ಕೆ ಬೆಸ್ಟ್ ಮೆಥಡ್ ಅಂದ್ರೆ ಸರ, ನಾವು ಎಲ್ಲಿ ಕೃಷಿ ಮಾಡ್ತಿರ್ತೀವೋ ಹೆಚ್ಚು ವೈವಿಧ್ಯ ಬೆಳೆ ಇರ್ಬೇಕು ಸರ್.
ಹ್ಮ್ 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 ಹ್ಮ್
ಅಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ರೋಗ ಸಹಜವಾಗಿ ಕಂಟ್ರೋಲ್ ಆಗಿಬಿಡುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ರೋಗ ಯಾವಾಗ ಹೆಚ್ಚಾಗುತ್ತಂದ್ರೆ ಸರ, ಒಂದೇ ಒಂದು ಬೆಳೆ ಈ ನೋಡಿದು ಬದನಿ ಸರ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬದನಿಗೆ ಎಣ್ಣೆ ಹೊಡಿಲಾರ್ದ ಬರೋದಕ್ಕೆ ಸಾಧ್ಯನೇ ಇಲ್ರಿ ಅದು.
ಹ್ಮ್ ಹ್ಮ್ ಬದನೆ ಹೌದೌದು.
ನೀವು ನೋಡ್ಬೋದು, ಇದಕ್ಕೆ ರೋಗನೂ ಐತಿ, ರೋಗನೂ ಐತಿ, ಇದ್ರ ಜೊತೆ ಕಾಯಿ ಇರೋದ್ರಿಂದ ಕಾಯಿಗೆ ರೋಗಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್.
ನೀವು ಎಲ್ಲೇ ನೋಡಿ ಸರ್, ನೀವು
ಹೌದೌದು.
ನೋಡಿ ಸರ್ ಇಲ್ಲಿ ಆಗ ಇದು ಏನಾಗುತ್ತಂದ್ರೆ ಬದ್ನಿ ಗಿಡಕ್ಕೆ ರೋಗ ಇರ್ಲಾರ್ದ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ ಸರ್.
ಹ್ಮ್. ಹೌದೌದೌದು.
ಆಮೇಲೆ ಒಂದು ನಾವು ತಲೆಯಾಗ ಏನ್ ಇಟ್ಕೋಬೇಕು ಸರ್, ಎಣ್ಣೆ ಹೊಡೆದು ಬಿಟ್ಲೆ ಔಷಧ ಹೊಡೆದು ಬಿಟ್ಲೆ ಸಂಪೂರ್ಣ ರೋಗ ವಾಸಿ ಆಗುತ್ತೆ ಅನ್ನೋದು ತುಂಬಾ ದೊಡ್ಡ ತಪ್ಪು ಸರ್. ಅದು ರೋಗ ನಿರಂತರವಾಗಿ ಇರೋದು ಇರೋದೇ ಸರ್ ಅದು.
ಹ್ಮ್ ಹ್ಮ್. ಹೌದು.
ಸೊ ನಾವ್ ಏನ್ ಮಾಡ್ಬೇಕನ್ನಪ್ಪ ಅಂದ್ರೆ ಒಂದು ರೋಗ ಬಿದ್ದಿದ್ದು ಕೂಡ ನಾವು ನನ್ನ ಮೆಥಡ್ ಒಳಗೆ ಸರ್, ಒಂದು ರೋಗ ಬಿದ್ದು ಏನಾದ್ರೂ ಆಯ್ತಂದ್ರೆ ಅದನ್ನ ನಾವು ಮಣ್ಣಿಗೆ ಸೇರಿಸಿದಾಗ ಅದು ಭೂಮಿ ಒಳಗ ಗೊಬ್ಬರ ಆಗಿ ಬದಲಾವಣೆ ಆಗುತ್ತೆ, ಹ್ಯೂಮಸ್ ಆಗಿ ಬದಲಾವಣೆ ಆಗುತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಈ ನಿಮ್ಗೊಂದು ಒಂದು ಪದ್ಧತಿ ಹೇಳ್ತೀನಿ ಸರ್ ನಾನು.
ಹಾ.
ಈ ತರ ನಾವು ಇದನ್ನ ಮಣ್ಣಿನ ಮೇಲೆ ಈ ತರ ಮುಚ್ಚಿಗೆ ಮಾಡಿದಾಗ ಸರ್, ಈ ನೋಡಿ ಸರ್, ನಾನು ಈ ಇಲ್ಲಿ ಏನೈತಲ್ಲ ಸರ್, ಸುಮಾರು ಎರಡು ವರ್ಷದಿಂದನೂ ನಾನು ಇದನ್ನ ಮಾಡಿಲ್ಲ, ಕಲ್ಟಿವೇಶನ್ ಮಾಡಿಲ್ಲ.
ಹಾ. ಹ್ಮ್. ಇಲ್ಲಿ ಸರ್.
ಹಾ, ಇಲ್ಲಿ ಇಲ್ಲಿ ನೋಡಿ ಬರ್ರಿ ಸರ್ ಏನಾಗಿದೆ ಇದು ನೋಡಿ ಸರ್, ಮಣ್ಣು ಹೆಂಗೈತಿ, ಏನು ಮಾಡದೇ ಇರೋದು ಸರ್ ಇದು
ಹ್ಮ್. ಹೌದು. ಹ್ಮ್ ಹ್ಮ್. ಹೌದು. ಒಳ ಉಸುಗಿದ್ದಂಗಿದೆ.
ಈ ಥರ ಸರ್.
ಹ್ಮ್ ಹ್ಮ್.
ನಾವು ಅದನ್ನೇ ನಾವು ನಾವು ಬಿಸಿಲಿಗೆ ನೇರವಾಗಿ ನಾವು ಮಣ್ಣನ್ನು ಬಿಡೋದ್ರಿಂದ ತುಂಬಾ ಗಟ್ಟಿ ಆಗಿಬಿಡುತ್ತೆ ಸರ್ ಅದು.
ಗಟ್ಟಿ. ಹ್ಮ್.
ಗ ನಾವು ಈ ಥರ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸರ್, ಇದರ ಮೇಲೆ ವೈವಿಧ್ಯವಾದ ಏಕದಳ ಮತ್ತು ದ್ವಿದಳನ ನಾವು ಹೆಚ್ಚು ಹೆಚ್ಚು ಭೂಮಿನ ಮುಚ್ಕೊಂತ ಹೋದ್ವಿ ಅಂದ್ರೆ ಸರ್, ಮಳೆಗಾಲದಲ್ಲಿ ನೇರವಾಗಿ ಮಳೆ ಬೀಳಲ್ಲ.
ಹ್ಮ್. ಹ್ಮ್. ಹೌದು.
ಇದಕ್ಕೆ ತ್ಯಾಜ್ಯಗಳ ಮೇಲೆ ಬಿದ್ದಾಗ ಸರ ಪುನಃ ನಾವು ಮಣ್ಣಿಗೆ ಹೋದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ತೇವಾಂಶವನ್ನ ಹಿಡಿದಿಟ್ಕೊಳ್ಳುತ್ತೆ ಅದು.
ಹಾ. ಹೌದು.
ಒಂದು ಇನ್ನೊಂದು ಏನಾಗುತ್ತೆ ಅಂದ್ರೆ ನಾವು ಭೂಮಿನ ನೇರವಾಗಿ ಮಣ್ಣಿಗೆ ಬಿಸಿಲು ಒಡ್ಲಿಲ್ಲ ಅಂದ್ರೆ ಇಲ್ಲಿ ಜೀವ ಸಂಕುಲ ಹೆಚ್ಚಾಗುತ್ತೆ ಸರ್.
ಹ್ಮ್.
ಇರಿಬಿ ಇರ್ಬೋದು, ಎರೆಹುಳ ಇರ್ಬೋದು, ಇವು ಕಣ್ಣಿಗೆ ಕಾಣೋ ಸರ್.
ಹ್ಮ್ ಹ್ಮ್.
ಕಣ್ಣಿಗೆ ಕಾಣಲಾರದಂಥ ಸೂಕ್ಷ್ಮ ಜೀವಿಗಳು ಕೋಟಿ ಕೋಟಿ ಲೆಕ್ಕದೊಳಗೆ ಒಳಗಡೆ ಇರ್ತಾವೆ ಸರ್ ಅವು.
ಹೌದು.
ಅವುಗಳಿಗೆ ನಾವು ಸಹಜವಾಗಿಯೇ ಇದು ಅರಣ್ಯ ಅರಣ್ಯದ ಒಂದು ಪದ್ಧತಿಯನ್ನ ಅನುಕೂಲ ಮಾಡಿಕೊಟ್ಟಾಗತ್ತೆ ಸರ್. ಇದು ಅರಣ್ಯದೊಳಗಿರ್ತಕ್ಕಂಥ ಒಂದು ಪದ್ಧತಿಯನ್ನ ಕೃತಕವಾಗಿ ನಾವು ಅನುಕೂಲ ಮಾಡಿಕೊಟ್ಟಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು.
ನಾವು ಇದನ್ನ ಡಿಸ್ಟರ್ಬ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅಲ್ಲಿ ಭೂಮಿಯೊಳಗೆ ನಡೀತಕ್ಕಂಥ ರಾಸಾಯನಿಕ ಮತ್ತು ಆ ಜೈವಿಕ ಕ್ರಿಯೆಗಳನ್ನ ಅಡ್ಡಪಡಿಸಿದಾಗತ್ತೆ ಸರ್ ಅದು.
ಹ್ಮ್. ಹಾ, ಅಡ್ಡಿಪಡಿಸ್ದಂಗೆ ಆಗುತ್ತೆ. ಹೌದು.
ಇಲ್ಲಿ ನಮಗ ಗೊತ್ತು ಇರ್ಲಾರದ್ದು ಭಾಳ ಐತಿ ಸರ್ ಇದು.
ಹೌದು.
ನಮಗ್ ಗೊತ್ತಿದ್ದಿದ್ದು ತುಂಬಾ ಕಡಿಮೆ ಸರ್. ನಮಗ್ ಗೊತ್ತಿರ್ಲಾರ್ದ ನಡೆಯಂಥದ್ದು ಇಲ್ಲಿ ಭಾಳ ಐತಿ ಸರ್ ಇದು. ನನ್ನ ಮಟ್ಟಿಗೆ ಹೇಳುದು ಅಂತ ನಾವ್ ಯಾವ ನಾನು ಮುಚ್ಚಿಗೆ ಮಾಡಿದಾಗ ಇಲ್ಲಿ ಆದಂತ ಅದ್ಭುತ ನೋಡಿ ನನಗೆ ಬಹಳ ವಿಚಿತ್ರ ಆಗ್ಬಿಡ್ತು ಸರ್.
ಹೌದೌದೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಈ ಪದ್ಧತಿಯನ್ನು ಮಾಡಿ ಇದಕ್ಕೆ ನಾವು ಜೀವಾಮೃತ, ಗೋಕೃಪಾಮೃತ, ಹುಳಿ ಮಜ್ಜಿಗೆ ಈ ತರ ಕೊಟ್ಟಾಗ ಸರ್ ಅದ್ಭುತವಾದದ್ದು ನಡೆದು ಬಿಡ್ತಾ ಅಂತ.
ಹೌದೌದೌದು.
ಯಾಕಂದ್ರೆ ನಾವು ತ್ಯಾಜ್ಯಗಳನ್ನು ಕೊಟ್ಟು.
ಸುಮ್ಮನೆ ಬಿಟ್ಟಾಗಲೇ ಸಹಜ ಕ್ರಿಯೆಗೆ ಬಂದ್ಬಿಡ್ತ್ರಿ ಅದು. ಸಹಜ ಕೃಷಿ ಅಂದ್ರೆ ಸರ ಮಣ್ಣನ್ನು ಸಹಜ ರೀತಿಯಾಗಿ ಬಿಡೋದು ಸಹಜ ಕೃಷಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅದು
ಈಗ ಇನ್ನೊಂದು ಕ್ವಶನ್, ಈಗ ಆಯ್ತು, ಈಗ ಈ ನೀವು ಈ ರೀತಿ ಹೇಳಿದ್ರೆ ಕೆಲವೊಬ್ರು ಈ ಕೃಷಿ ಬಗ್ಗೆ ತಿಳ್ಕೊಂಡ್ರೆ ಏನ್ ಮಾಡ್ತಾರೆ, ಹೌ- ಹೌದು ಸರ್ ಮಾಡೋಣ ಅಂತಾರೆ. ಕೆಲವೊಬ್ರು ಇದನ್ನೇ ಯಾಕೆ ಮಾಡ್ಬೇಕು, ನಾನು ಬೇರೆ ತರ ಮಾಡ್ತೀನಿ ಅಂತಾರೆ.
ಸರ್
ಬೇರೆ ಪದ್ಧತಿಗೆ ಈ ಪದ್ಧತಿಗೆ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್ ಬೇರೆ ಪದ್ಧತಿ ಅಂದ್ರೆ ಮಾರುಕಟ್ಟೆ ಅವಲಂಬಿತ ಪದ್ಧತಿ ಒಂದು, ಏನನ್ನೂ ಅವಲಂಬಿತ ಆಗಲಾರ್ದ ಮಾಡೋದು ಪದ್ಧತಿ ಒಂದು ಸರ್.
ಹ್ಮ್. ಹ್ಮ್.
ಮಾರುಕಟ್ಟೆ ಪದ್ಧತಿಯನ್ನು ಅವಲಂಬಿತ ಮಾಡಿದ್ರೆ ಸರ್ ನಮ್ಮ ದೇಶದೊಳಗಿನ ವ್ಯವಸ್ಥೆ ಒಳಗ ನಮಗೆ ನಿರೀಕ್ಷಿತವಾದಂಥ ಮಾರುಕಟ್ಟೆ ಇಲ್ಲ ಸರ್.
ಹೌದು.
ಯಾವುದೇ ರೀತಿ ಆ ಕಡೆ ಹೋಗಿ ಸರ್, ನಿರೀಕ್ಷಿತವಾದಂಥ ನಮ್ಮ ನಮ್ಮ ಬೆಳೆಗೆ ತಕ್ಕಾದಂಥ ಬೆಲೆ ಕೊಡ್ತಕ್ಕಂಥ ವ್ಯವಸ್ಥೆ ಇದು ನೋಡಿ ಸರ್.
ಹ್ಮ್. ಹ್ಮ್. ಹೌದೌದು.
ಚೌಳಿ ಚೌಳಿ ಪುಂಡಿ ಸರ್, ನೀವೇ ನೋಡ್ಕೊಂತ ಹೋಗ್ಬಿಡುವ ಸರ್ ಇದರ ವೈವಿಧ್ಯತೆ ಏನೈತಿ ಅಂತಂದು ಸರ್.
ಹ್ಮ್. ಚವಳೆಕಾಯಿ. ಹ್ಮ್. ಹೌದೌದು ಸರ್. ಇದೇನು ಸರ್ ಇದು?
ಇದು ಇದು ಸರ್, ಇದು ತೆಗಿಬೇಕು ಸರ್ ಇದನ್ನ.
ಹ್ಮ್ ಹ್ಮ್.
ಇದು ರೋಗ ಬಿದ್ದಿದೆ ಸರ್, ಇದು ಬದನೆ ಗಿಡ ರೋಗ ಬಿದ್ದಿದೆ ಸರ್ ಇದು.
ಓಕೆ ಓಕೆ. ಬದನೆ ಗಿಡನಾ ಸರ್ ಇದು?
ಹಾ ಹಿಂಗಾಗಿದೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್. ಓ, ಈ ತರ ರೋಗ ಬಂದ್ಬಿಡುತ್ತಾ ಸರ್ ಇದು?
ಅದನ್ನ ತೆಗೆದು ಹಾ ರೋಗ ಬಂದ್ಬಿಡುತ್ತೆ ಸರ್ ಅದು. ಅದು ಒಂದೊಂದೂವರೆ ಎರಡು ವರ್ಷದ ಗಿಡ ಸರ್ ಅದು.
ಹಾಂ ಹಾಂ ಹಾಂ. ಓ.
ಹಂಗಾಗಿ ಅದನ್ನ ಅಲ್ಲೇ ಕಟ್ ಮಾಡಿ ಅಲ್ಲೇ ಬಿಸಾಕಿ ಬಿಡ್ತೀವಿ ಸರ್ ಅದನ್ನ.
ಹಾಂ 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 ಹಾಂ.
ಹ್ಮ್ ಸರ್ ರೋಗ ಇರ್ಲಾರ್ದೆ ಬೆಳೆಯಕ್ ಆಗಲ್ಲ, ರೋಗ ಇರೋದ್ ಇರೋದೇ ಅದು.
ಹೌದು.
ನಾವು ರೋಗದ ವಿರುದ್ಧ ಹೋರಾಟ ಮಾಡಿದ್ರಾಗ ಅರ್ಥ ಇಲ್ಲ.
ಹೌದೌದು.
ರೋಗದ ಜೊತೆ ಜೊತೆಗೆ ನಾವು ವೈವಿಧ್ಯತೆ ಬೆಳೆ ಬೆಳ್ಕೊಂಡು ಒಂದು ಹತ್ತು ಪರ್ಸೆಂಟ್ ರೋಗಕ್ಕೆ ತುತ್ತಾಗುತ್ತೆ, ಇನ್ನು ಎಂಬತ್ತು ಪರ್ಸೆಂಟ್ ನಮಗೆ ಸಿಕ್ಕೇ ಸಿಗುತ್ತೆ ಸರ್.
ಹೌದು. ಹೌದು ಸಿಗುತ್ತೆ.
ರೋಗದಿಂದ ತಪ್ಪಿಸ್ಕೋಬೇಕು ಅಂದ್ರೆ ವೈವಿಧ್ಯತೆ ಬೆಳೆ ಬೆಳಿಬೇಕ್ರಿ ನಾವು.
ಹ್ಮ್ ಹ್ಮ್.
ನಾವು ರೋಗನ ಹತೋಟಿ ಮಾಡ್ತೀವಿ ಅಂತಂದು ನಾವು ರೋಗದ ವಿರುದ್ಧ ಹೋರಾಟ ಮಾಡಿದ್ವಿ ಅಂದ್ರೆ ನಮ್ದು ಶಕ್ತಿ ಹಾಳು, ದುಡ್ಡು ಹಾಳು, ಎಲ್ಲದು ಅದು ಅದ್ರ ಜೊತೆ ಜೊತೆಗೇನ ನಾವು ಹೋಗ್ಬೇಕು ಸರ್ ಕೃಷಿಗೆ ಅಂತ.
ಹೌದು. ಹೌದೌದು. ಆ ಪ್ರಕೃತಿ ಹೆಂಗಿರುತ್ತೋ ಅದ್ರ ಜೊತೆಗೆ ನಾವು ಹೋಗ್ಬಿಟ್ರೆ ನಮಗೆ ಲಾಭ.
ಹೌದು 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 ಸರ್. ಈಗ ನೋಡಿ ಸರ್, ಅದು ಒಂದು ರೋಗ ಇದೆ, ಉಳಿದಿದ್ದು ಇಲ್ಲಿ ಇಲ್ಲಿ ಬನ್ನಿ ಸರ್, ಮೆಕ್ಕೆಜೋಳ ಇದು ಬೆಳೆದಿದೆಯಲ್ಲ ಸರ್, ಇಲ್ಲಿ ಇಲ್ಲಿ ರೋಗ ಇದೆ ಸರ್.
ಹಾ. ಹ್ಮ್. ಹೌದು. ಹ್ಮ್.
ನೀವು ಅಬ್ಸರ್ವ್ ಮಾಡಿ, ಮೆಕ್ಕೆಜೋಳಕ್ಕ ಸುಳಿ ಸುಳಿಗೆ ರೋಗ ಅಂತಾರೆ, ಮತ್ತೆ ಇದಕ್ಕೆ ಬರ್ಬೇಕಲ್ಲ ಸರ್.
ಹಾ. ಯಾವುದು ಬಂದಿಲ್ಲ.
ಮತ್ತೆ ಒಂದಕ್ಕೆ ಒಂದಕ್ಕೆ ಯಾವ್ದಕ್ಕಾರ ಬರುತ್ತೆ ಸರ್ ಅದು.
ಹೌದೌದು.
ಹತ್ತು ಹತ್ತು ಇಪ್ಪತ್ತು ಬೆಳೆ ಇದ್ದಾಗ ಒಂದಕ್ಕೆ ಬರೋದೇ ಅದು ಅಂತ.
<laughs> ಹೌದೌದು.
ಈಗ ಇಲ್ಲಿದೆ ನೋಡಿ ಸರ್, ಇದು ಬಂದಿಲ್ಲ, ಇಲ್ಲಿ ಇಲ್ಲಿದೈತೆ ನೋಡಿ ಸರ್, ಚಳಂಬ್ರಿ ಇದು.
ಹ್ಮ್. ಹಾ. ಹೌದು.
ಮತ್ತೆ ಇದಕ್ಕೆ ಬರ್ಬೋದಲ್ಲ ಸರ್.
ಹೌದೌದು.
ಮತ್ತೆ ಇಲ್ಲಿ ಚಿಲ್ಲಿ ಇದೆ,
ಹ್ಮ್. ಇದಕ್ಕೆ ಬರ್ಬೋದಾಗಿತ್ತು.
ಒಂದಕ್ಕೆ ಬರುತ್ತೆ ಸರ್ ಅದು, ಎಲ್ಲಾದ್ರೂ ಒಂದಕ್ಕೆ ಸಹಜವಾಗೇ ಬರೋದು ಸರ್ ಅದು.
ಹಾ. ಹೌದೌದೌದು. ಈಗ ನೆಕ್ಸ್ಟ್ ಏನಿದೆ ಸರ್ ಈಗ?
ನಿಮ್ಗೇನೋ ಹೇಳೋಕೆ ನಿಂದ್ರಿಸ್ಬಿಟ್ಟೆ ಸರ್ ನಾನು, ಏನೋ ಕೇಳಿದ್ರಿ ನೀವು ಏನು. ಹಾಂ, ಮಾರುಕಟ್ಟೆ ನಿರ್ದಿಷ್ಟವಾದಂಥ ಮಾರುಕಟ್ಟೆ ಇಲ್ಲ ಸರ್ ಇಲ್ಲಿ.
ಹಾಂ ಸರ್.
ಸೊ ನಿರ್ದಿಷ್ಟವಾದ ಮಾರುಕಟ್ಟೆ ಇಲ್ದಾಗ ನಾವು ಏನು ಮಾಡ್ಬೇಕಾಗತ್ತಂದ್ರೆ ಸರ್, ಒಂದೇ ಥರದ ಇದು ತರಕಾರಿ ಬೆಳೆಯೋದ್ರಿಂದ ನಮ್ಗೆ ಆದಾಯ ಸಿಗಲ್ಲ ಸರ್ ಅದು.
<coughs> ಹ್ಮ್.
ನಾವು ಮಾರುಕಟ್ಟೆಗೆ ರೇಟು ಸಿಗಲ್ಲ ಸರ್.
ಅಂದರೆ
ವೈವಿಧ್ಯವಾಗಿ ನಾವು ಬೆಳೆದಾಗ ಸರ್, ಈ ಮೆಕ್ಕೆಜೋಳ ನಾವು ಅಟ್ಲೀಸ್ಟ್ ಸ್ವಲ್ಪ ದಿವ್ಸ ಇಟ್ಕೋಬೋದು ಸರ್ ಇದನ್ನ.
ಹ್ಮ್.
ಈಗ ಈ ಎಳ್ಳು ಸರ್ ಇದು ಈ ಥರ ಇಂಥವನ್ನೆಲ್ಲವನ್ನು ಮಿಶ್ರ ಬೆಳೆಯನ್ನು ಬೆಳ್ಕೋತಾ ಹೋದ್ವಿ ಏನಪ್ಪ ಅಂದ್ರೆ ಭೂಮಿನೂ ಸಹಜವಾಗಿ ಫಲವತ್ತತೆ ಆಗುತ್ತೆ ಸರ್.
ಹ್ಮ್. ಹೌದೌದೌದು.
ಭೂಮಿ ಫಲವತ್ತತೆ ಆಯಿತು ಅಂದರೆ ನಾವು ವೈವಿಧ್ಯ ರೀತಿ ಒಳಗೆ ನಾವು ಬೆಳೆಯನ್ನು ಬೆಳ್ಕೋಬೋದು ಸರ್. ಈ ಯಾವ್ದು ರೀತಿನೂ ನಾವು ಅದನ್ನ ಹಿಂಗೆ ಮಾಡಬೇಕು ಆ ಥರ ಮಾಡಬೇಕು ಅನ್ನೋಂಥದ್ದು ಅವಶ್ಯಕತೆ ಇಲ್ಲ ಸರ್ ಅದು.
ಹೌದೌದು. ಹೌದೌದು.
ನೋಡಿ ಸರ್, ಇದು ಚೌಳಿ, ಈ ಥರ ಚೌಳಿ ಇದೆ ಸರ್.
ಹ್ಮ್.
ಇದು ಅಂಬ್ರಿ ಸರ್, ಇದು ಅಂಬ್ರಿ, ಇದು ಚಿಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾ.
ಹ್ಞೂ ಆಮೇಲೆ ಇದನ್ನ ಇದನ್ನ ಹಾಕೊಂಡಿನಿ ಸರ್. ಹೊಳ್ಳಿ ನಿನ್ನೆ ಮತ್ತೆ ಚೌಳಿ ಇಡಿಸಿದ್ದೀನಿ ಸರ್.
ಹಾ ಹಾ ಹಾ.
ಇದರಲ್ಲಿ ಚೌಳಿ ಇದೆ ಸರ್, ಇದರಲ್ಲಿ
ಹಾ.
ಚೌಳಿ ಇದೆ ಸರ್. ಇದು ಚೌಳಿ ಬೀಜ ಚೌಳಿ ಇಟ್ಕೊಂಡಿದೆ ಸರ್
ಹ್ಮ್ ಹ್ಮ್ ಹ್ಮ್. ಅಂದ್ರೆ ವೈವಿಧ್ಯತೆಯಲ್ಲಿ ಏಕತೆ ನಾವು ಕಾಣ್ಬೇಕನ್ನೋದು ಇದೇ ತರದಲ್ಲಿ.
ಇದರಲ್ಲಿ ಸರ್.
ಹ್ಮ್.
ಒಟ್ಟು ಭೂಮಿನ ಯಾವುದೇ ರೀತಿ ಖಾಲಿ ಬಿಡಬಾರ್ದು ರೀ. ಅದು ಯಾವ ತಿಂಗಳಾದ್ರೂ ಇರಲಿ, ಮಳೆಗಾಲ ಇರಲಿ, ಬೇಸಿಗೆ ಇರಲಿ, ಚಳಿಗಾಲ ಇರಲಿ, ಭೂಮಿನ ನಿರಂತರವಾಗಿ ತೋಟಗಾರಿಕೆ ಬೆಳೆ ಒಳಗಂತೂ ಎಷ್ಟು ಸಾಧ್ಯನೋ ಅಷ್ಟು ಭೂಮಿ ಒಳಗೆ ಭೂಮಿನ ಎಷ್ಟು ತ್ಯಾಜ್ಯ ಮುಚ್ಕೋತಾ ಹೋಗುತ್ತೆ ಅಷ್ಟು ಫಲವತ್ತತೆ ಆಗುತ್ತೆ ಸರ್ ಭೂಮಿ.
ಹೌದೌದು. ಹ್ಮ್. ಹ್ಮ್. ಹಾ. ಹಾ ಹಾ ಹಾ.
ನಾವು ಈ ಕಸ ಕಡ್ಡಿನ ದೂರ ಇಟ್ವಿ ಏನಪ್ಪ ಅಂದ್ರೆ ಸರ ಭೂಮಿನ ಫಲವತ್ತತೆ ಮಾಡಕ್ ಆಗಲ್ಲ.
ಹಾ. ಹೌದೌದೌದು.
ಸಹಜವಾಗಿನ ನಾವು ಇದನ್ನ ಮಾಡ್ತಾ ಹೋಗ್ಬೇಕು ಸರ್ ಅಂತ ಅಂದಾಗ ಮಾತ್ರ.
ಹ್ಮ್ ಹ್ಮ್.
ಇದು ನೋಡಿ ಸರ್, ಇದು ಹುಳ್ಳಿ,
ಹ್ಮ್. ಈಗ ಮುಂದೆ ಏನಿದೆ ಸರ್ ನೆಕ್ಸ್ಟ್ ಈಗ?
ಇದು ಇದು ಒಂದೂವರೆ ಎಕರೆ ಪೂರ್ತಿ ಹಿಂಗೈತೆ ಬರ್ರಿ ಸರ್.
ಹಾ ಹಾ ಹಾ.
ಹ್ಞೂ ಸರ್, ಇದು ಉರುಳಿ ಸರ್.
ಉರುಳಿ ಸರ್ ಇದು.
ಹಾಂ,
ಹಾ ಹಾ. ಈ ಪೂರ್ತಿ ಉರುಳಿ ಹಾಕೊಂಡ್ಬಿಟ್ಟಿದ್ರ ಸರ್ ಇಲ್ಲಿ.
ಇದು ಹಾಂ ಇಲ್ಲಿ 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 ಐತೆ ಬರ್ರಿ ಸರ್. ಇದು ಇದು ಟಮಾಟೊ ರೀ, ಇದು ಇಲ್ಲಿ ಟಮಾಟೊ ಐತೆ ಸರ್.
ಹ್ಮ್.
ಇದು
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಂದೇ ತರದ ಬೆಳೆ ಬೆಳೆಯೋದಕ್ಕಿಂತ ವಿವಿಧ ಬೆಳೆಗಳನ್ನು ಬೆಳೆದು ಲಾಭ ಮಾಡ್ಕೋಬಹುದು ಸರ್.
ಸರ್ ವೈವಿಧ್ಯವಾದ ಬೆಳೆ ಬೆಳೆದ್ವಿ ಏನಪ್ಪ ಅಂದ್ರೆ ನಷ್ಟ ಅನ್ನೋ ಪ್ರಶ್ನೆನ ಬರಲ್ಲ ಸರ್.
ಹೌದು.
ನಾವು ಒಂದು ಬೆಳೆ ಬೆಳೆದ್ರೆ ಮಾತ್ರ ಸರ್ ನಮ್ಗೆ ತೊಂದರೆ ಆಗದೆ ಒಂದು ಬೆಳೆಯಿಂದ ಸರ್.
ಹ್ಮ್.
ನಾವು ವೈವಿಧ್ಯತೆ ಬೆಳೆದು ಉಳಿಕೆಯನ್ನ ಮಣ್ಣಿಗೆ ಹಾಕ್ಬೇಕು ನೋಡಿ ಸರ್.
ಹೌದೌದು ಸರ್.
ಉಳಿಕೆನ ನೀವು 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 ಮೆಕ್ಕೆಜೋಳನ ನೋಡಿಬಿಡಿ ಸರ್. ನೀವು
ಹ್ಮ್ ಹೌದು.
ನೀವು ಮೆಕ್ಕೆಜೋಳದ ಬಗ್ಗೆ ನೀವು ತರಕಾರಿ ಒಳಗನೆ ಮೆಕ್ಕೆಜೋಳ ಸರ್. ಇದರಲ್ಲಿ ಇದರಲ್ಲೇ ಟಮಾಟಿ ಇರುತ್ತೆ.
ಹ್ಮ್. ಅಂದ್ರೆ ಒಂದರಲ್ಲಿ ನಾವು ಕಳ್ಕೊಂಡ್ರು ಸಹಿತನು ಮತ್ತೊಂದ್ರಲ್ಲಿ ಬಂದೇ ಬರುತ್ತೆ.
ಹಾಗೆ ಇದು ಹಾಂ ನೀನು ಇದು ಟಮಾಟಿ ಹಾಕೊಂಡಿದ್ದೀನಿ ಸರ್.
ನಿನ್ನೆ ಹಾಕಿರೋದು ಸರ್ ಇದೆಲ್ಲ.
ಹಾಂ, ಈಗ ಎರಡು ಮೂರು ದಿವಸದಿಂದ ನಾನು ಟಮಾಟಿ ಹಚ್ಕೊಂಡಿರೋದು ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ, ಮೆಕ್ಕೆಜೋಳದಲ್ಲಿ ಅದೇನು ಬೇಡ ಅನ್ನತ್ತ ಸರ್, ಅದು ತಾನೇ ಬೆ ಅದು ಬೆಳೆದೇ ಬೆಳೆಯುತ್ತಲ್ಲ ಸರ್ ಅದು.
ಹೌದು.
ನಾವು ಅದನ್ನ ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಂಡು ಹೆಂಗಪ್ಪ ಹೆಂಗಪ್ಪ ಅನ್ನೋಂಥದ್ದು ಏನೂ ಇಲ್ಲ ಸರ್ ಅದು.
ಹೌದೌದು.
ಮೆಕ್ಕೆಜೋಳಕ್ಕೆ ಒಂದು ಇಡೀ ಗೊಬ್ಬರ ಹಾಕಿಲ್ಲ ಸರ್, ಏನು ಏನೂ ಹಾಕಿಲ್ಲ ಸರ್ ಅದು.
ಏನು ಹಾಕಿಲ್ಲ ಸರ್. ಹಾ.
ಸುಮ್ಮನೆ ತನ್ನಷ್ಟಕ್ಕೆ ತಾನು ಬರ್ತಿರುತ್ತೆ ಸರ್ ಅದು.
ಹಾ ಹಾ.
ತ್ಯಾಜ್ಯನೇ ಸರ್ ರೈತನಿಗೆ ಅತೀ ಮುಖ್ಯವಾಗಿ ಬೇಕಾಗಿರೋದು ತ್ಯಾಜ್ಯ.
ತ್ಯಾಜ್ಯ.
ನಾವು ತ್ಯಾಜ್ಯನ ಸರಿಯಾಗಿ ಬಳಕೆ ಮಾಡ್ಕೊಂಡ್ವಿ ಅಂದ್ರೆ ಸರ ರೈತನಿಗೆ ಯಾವುದು ಬೇಕಾಗಿಲ್ಲ ಸರ್. ಸ ರೈತನಿಗೆ ಉದ್ಧಾರ ಆಗಕ್ಕೆ, ರೈತನ ಉದ್ಧಾರ ಮಾಡೋದು ಸರ್ಕಾರನೂ ಅಲ್ಲ ಸರ, ಅಥವಾ ಮಾರುಕಟ್ಟೆನೂ ಅಲ್ಲ ಸರ.
ಹೌದು.
ರೈತನಿಗೆ ಉದ್ಧಾರ ಮಾಡೋದು ಯಾರು ಅನ್ನಪ್ಪ ಅಂದ್ರೆ ಕಸ ಕಡ್ಡಿ, ಆಕಳ, ಆಕಳ ಸಗಣಿ, ಆಕಳ ಗೋಮೂತ್ರ ಇವ ಸರ್ ರೈತನ ಉದ್ಧಾರ ಮಾಡೋ ಶಕ್ತಿ ಯಾರಿಗೈತಿ ಏನಪ್ಪ ಅಂದ್ರೆ ಅದು ಅರ್ಥ ಆಗೋಲ್ರಿ ಯಾರಿಗೆ.
ಹ್ಮ್. ಹ್ಮ್. <laughs>
ರೈತನ ಉದ್ಧಾರ ಮಾಡೋ ಶಕ್ತಿ ಇರೋದು ಇದು ಕಷ್ಟ ಸರ್. ಉಳ್ದವ್ರಿಗೆ ಎಲ್ಲಿ ಯಾರಿಗೂ ಇಲ್ಲ. ಸುಳ್ಳು ಅವರು ಹೇಳಕತ್ತಾರ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ. ಇದು ಇದನ್ನ ಸರಿಯಾಗಿ ತಿಳ್ಕೊಂಬಿಟ್ರೆ ಸಾಕು ಸರ್ ರೈತ. ಇದ್ರ ಇದನ್ನ ಎಲ್ಲಿ ಬೇಕಲ್ಲಿ ಕೈ ಬಿಟ್ಟಿದ್ದಕ್ಕೆ ಆ ಮಂದಿ ತಾಕ ಸರ್ಕಾರ ತಾಕ ನಮ್ಗೆ ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಇದೇ ಸರ್. ಇದು ಇದನ್ನ ನಾವು ಭೂಮಿ ಕೊಟ್ಟು ಅದನ್ನ ಸರಿಯಾಗಿ ತಿಳ್ಕೊಂಬಿಟ್ವಿ ಏನಪ್ಪ ಅಂದ್ರೆ ಏನು ಇದನ್ನ ಮಾಡೋದು ಬೇಕಾಗಿಲ್ಲ ಸರ ಅಂತ ಏನೊಂದು.
ಹೌದೌದು. ಹ್ಮ್ ಹ್ಮ್.
ನಾನು ಇನ್ನೂ ಸ್ವಲ್ಪ ಕಾಯಿ ಕೊರಕಾಯಿ ಬರ್ತಾ ಸ್ವಲ್ಪ ದಶಪರ್ಣಿ ಹೊಡ್ಕೋಬೇಕು ಅಂದ್ಕೊಂಡೆ, ಸಮಯ ಸಿಗ್ಲಾರ್ದು ಕೊಡೋದಿಲ್ಲ, ಬಟ್ ಏನೂ ಆಗಿಲ್ಲ ಸರ್.
ಹಾ. ಹೌದು, ಕಾಳು ಚೆನ್ನಾಗೈತೆ.
ಇದನ್ನು ಭಾಳ ಚೆನ್ನಾಗಿತ್ತು, ಬರ್ತೋ ಏನೋ ಅಂದ್ಕೊಂಡೆ.
ಹಾ.
ಇಲ್ಲೈತೆ ನೋಡ್ತಾರೆ ಇದು, ಅದ್ರ ಜೊತೆಗೆ ಇದು ಸರ್ ಎಳ್ಳು, ಕುರೆಳ್ಳು ಅಂತ ಏನು ಕುರೆಳ್ಳು.
ಹೇಳು ಸರ್. ಹಾ ಹಾ, ಗುರಾಳ ಸರ್. ಮುಗೀತು ಸರ್ ಈಗ.
ತರಕಾರಿ ಪ್ಲಾಟ್ ಕಂಪ್ಲೀಟ್ ಆಯ್ತು ಸರ್.
ಹಾ.
ಇನ್ನೇನು ಬರ್ತದೆ ಸರ್ ನಮ್ಮದು ಒಂದು ಎರಡೂವರೆ ಎಕರೆ ಆಗುತ್ತೆ ಸರ್.
ಹಾ.
ಅದು ಬಹುವಾರ್ಷಿಕ ಬೆಳೆ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಬಹುವಾರ್ಷಿಕ ಬೆಳೆ.
ಬಹುವಾರ್ಷಿಕ ಅದರಲ್ಲಿ ಏನು ಬರ್ತಂದ್ರೆ ಸರ್, ಈ ಬಾರ್ಡ್ರಲ್ಲಿ ತೆಂಗು ಬರುತ್ತೆ ಸರ್.
ಹಾ ಹಾ.
ಉಳಿದಿದ್ದು ನುಗ್ಗಿ, ಸಪೋಟ, ಲಿಂಬು, ಕೆಂಪು ನೇರಳೆ, ಕರಿಬೇವು, ಜೇನು ಇದೆಲ್ಲ ಬರುತ್ತೆ.
ಹ್ಮ್ ಹ್ಮ್. ಅಂದ್ರೆ ಸಪ್ರೇಟ್ ಹಾಕೊಂಡ್ರದ ಅಥವಾ ಏನು ಎಲ್ಲ ಮಿಕ್ಸ್ ಅಲ್ಲಿ ಇದೆಯಾ ಸರ್ ಇದು?
ಅದು ಕೂಡ ಸೇಮ್ ಇದೇ ಮೆಥಡ್ ಸರ್.
ಹಾ ಹಾ ಹಾ.
ಇದರಲ್ಲಿ ಇಷ್ಟಾದ್ರೂ ಕಲ್ಟಿವೇಶನ್ ಮಾಡ್ತೀವಿ ಸರ್, ಅದರಲ್ಲಿ ಅದೂ ಇಲ್ಲ.
ಹಾ ಹಾ.
ಅದನ್ನು ಸುಮ್ಮನೆ ತನ್ನಷ್ಟಕ್ಕೆ ತಾನು ಬಿಟ್ಬಿಟ್ಟಿದ್ವಿ ಸರ್ ಅದು.
ಹ್ಮ್ ಹ್ಮ್.
ಅದರಲ್ಲಿ ಅದಕ್ಕೆ ಅದು ಜೀವಾಮೃತ ಇದೆ ಸರ್, ಅಲ್ಲಿ ನಿಮ್ಗೆ ತೋರಿಸ್ತೀನಿ ಜೀವಾಮೃತ ಈಗ ಮುಂದೆ ಐತೆ ಬರ್ರಿ.
ಹಾ ಹಾ ಹಾ. ಹ್ಮ್ ಹ್ಮ್.
ಪ್ರತಿ ಒಂದೊಂದು ಎಕರೆ ಒಂದೊಂದು ಪಾರ್ಟಿಗೆ ಜೀವಾಮೃತ ಡಬ್ಬಿ ಇಟ್ಟಿದ್ದೀವಿ ಸರ್. ಇಲ್ಲಿ ತಿಂಗಳದಾಗ ಒಂದು ಸರಿ ಜೀವಾಮೃತ ಕೊಟ್ಟು ಬಿಡ್ತೀವಿ ಸರ್.
ಇಲ್ಲಿ ಸರ್. ಹಾ ಹಾ ಹಾ.
ಸರ್ ನಾನು ಹೆಚ್ಚು ಗಮನ ಕೊಟ್ಟಿರೋದು ಭೂಮಿನ ಮುಚ್ಚಿಗೆ ಮಾಡೋದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್.
ಇದು ಇದು ನೋಡಿ ಸರ್, ಇದು ಇದೇ ನಮ್ಮ ಪದ್ಧತಿ.
ಮುಚ್ಚಿಗೆ ಮಾಡೋ ಪದ್ಧತಿ ಸರ್ ಇದು.
ಈ ಪದ್ಧತಿ ಹಂಗೆ ಬರುತ್ತೆ ಸರ್.
ಹಾ. ಹಾ ಹಾ ಹಾ.
ಮುಚ್ಚಿಗೆ ಮಾಡೋದೇ ನಮ್ಮದು ಕೆಲಸ.
ಹ್ಮ್.
ಭೂಮಿ ಎಲ್ಲಿ ಕಾಣುತ್ತೋ ಅದನ್ನು ನಾನು ಮುಚ್ಚಿಗೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮುಚ್ಚಿಗೆ ಮಾಡೋದೇ ಒಂದು ದೊಡ್ಡ ಕೆಲಸ ಸರ್ ನನಗೆ.
ಹಾ.
ಕನಿಷ್ಠ ಈಗ ಸದ್ಯ ನನ್ನ ಲೆಕ್ಕ ಅಂದರೆ ಒಂದು ಹದಿನೈದು ನೂರು ಕಾಯಿ ಇದೆ ಸರ್ ಇದರಲ್ಲಿ.
ಸಾವಿರದ ಐದುನೂರು ಕಾಯಿ ಸರ್.
ಸಾವಿರದ ಐದುನೂರು ಸರಳ ರೀತಿ ಒಳಗಿದೆ ಸರ್, ಕಡಿಮೆ ಇಲ್ಲ.
ಹಾ ಹಾ.
ಐದು ಲಕ್ಷ ಕಾಯಿಗೆ ಎರಡು ರೂಪಾಯಿ ಒಂದು ಹಿಡ್ಕೊಂಡ್ರು ಇಲ್ಲೇ ಬರುತ್ತೆ ಸರ್ ಅದು ನಮ್ಗೆ ಇಲ್ಲೇ.
ಹೌದು. ಹತ್ತು ಲಕ್ಷ ರೂಪಾಯಿ ಬಂದಂಗೆ ನಮಗೆ.
ಇದು ಒಂದಪ್ಪ ಅಂದ್ರೆ ಸರ ಮೇಂಟೆನೆನ್ಸಿನ ಅವಧಿ ಉಳಿತೈತೆ ಸರ್.
ಹಾ. ಹೌದು.
ಆ ಅವಧಿನ ನಾನು ಮಾರುಕಟ್ಟೆ ಒಳಗೆ ಬಳಕೆ ಮಾಡಿಕೊಂಡೆ ಅಂದ್ರೆ ಲಾಭ ಜಾಸ್ತಿ ಸಿಗುತ್ತೆ ಸರ್. ಜ್ಞಾನ ಹೆಚ್ಚು ಮಾಡ್ಕೊಂಡಕ್ಕೆ ಹೋದಾಗೆಲ್ಲ ನಷ್ಟ ಹೆಚ್ಚು ಸರ್.
ಹೌದು.